ಸದನದಲ್ಲಿ ct ravi ಅವರು ಸಚಿವೆ lakshmi hebbalkar ಕುರಿತಂತೆ ಹೇಳಿದ್ದಂಥ ಒಂದು ಆಕ್ಷೇಪಾರ್ಹ ಅವಾಚ್ಯ ಶಬ್ದದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು, ಗಲಾಟೆಗಳಾಗಿತ್ತು, ct ravi ಅವರ ಬಂಧನ ಕೂಡ ಆಗಿತ್ತು. ಇವತ್ತು ನೇನು ಬೆಳಗಾವಿ ಕಡೆಯಿಂದ ಬೆಂಗಳೂರಿನ ಕಡೆಗೆ ಹೊರಡ್ತಾ ಇದ್ರು, ಅಷ್ಟರಲ್ಲಿ ಹೈಕೋರ್ಟ್ ಕಡೆಯಿಂದ ರಿಲೀಫ್ ಸಿಕ್ತು. ಇದರ ಮಧ್ಯದಲ್ಲಿ ct ravi ಅವರಿಗೆ ಒಂದು ಕಡೆ ಬೆಳಗಾವಿಯ ಕೋರ್ಟ್, ಒಂದು ಕಡೆ ಜನಪ್ರತಿನಿಧಿಗಳ ನ್ಯಾಯಾಲಯ, ಒಂದು ಕಡೆ ಸೆಷನ್ಸ್ ಕೋರ್ಟ್, ಒಂದು ಕಡೆ ಹೈಕೋರ್ಟ್, ಇಷ್ಟು ಕೋರ್ಟ್ನ ನಡುವೆ ಅವರ ಭವಿಷ್ಯ ಓಲಾಡ್ತಾ ಇತ್ತು. ಇಷ್ಟು ಒಂದು ಕೋರ್ಟ್ಗಳ ನಡುವೆ ಅವರು ಜೈಲಿಗೆ ಹೋಗ್ತಾರಾ, ಪೊಲೀಸ್ ಕಸ್ಟಡಿಗೆ ಹೋಗ್ತಾರಾ, ಇಲ್ಲ ಜುಡಿಷಿಯಲ್ ಕಸ್ಟಡಿಗೆ ಹೋಗ್ಬಿಡ್ತಾರಾ, ಇಷ್ಟು ಚರ್ಚೆಗಳಿತ್ತು. ಆ ಒಂದು ಮಧ್ಯದಲ್ಲಿ ಹೈಕೋರ್ಟಿಂದ ಆದೇಶ ಬಂದ ತಕ್ಷಣ ಒಂದು ರಿಲೀಫ್ ಸಿಕ್ತು. ಅಂದರೆ ಎಲ್ಲಿದ್ದಾರೋ ct ravi ಅವರು ಯಾವ ಸ್ಪಾಟಲ್ಲಿ ಇದ್ದಾರೋ ಅಲ್ಲಿಂದಾನೇ ಪೊಲೀಸರ ಕಡೆಯಿಂದ ಅವ್ರು ಬಿಡುಗಡೆ ಆಗಬೇಕು. ಕಾರಣ ಬೆಂಗಳೂರು ಕೋರ್ಟ್ ಕಡೆಗೆ ಅವ್ರು ಹೋಗ್ತಾ ಇದ್ರು. ಇವತ್ತು ಬೆಳಗಾವಿಯಿಂದ ಬೆಂಗಳೂರು ಕಡೆಗೆ ಬರ್ತಾ ಇರಬೇಕಾದ್ರೇ ಅವ್ರು ಬಿಡುಗಡೆ ಮಾಡಬೇಕು ಅಂತೇಳಿ ಹೈಕೋರ್ಟ್ ಕಡೆಯಿಂದ ಆದೇಶ ಬಂತಲ್ಲ. ಇದಾದ ಬಳಿಕ ಪ್ರೆಸ್ ಮೀಟ್ ಮಾಡ್ತಾರೆ ct ravi ಅವರು. ಪ್ರೆಸ್ ಮೀಟ್ ಮಾಡಿ ಅವರು ಕೂಡ ಹೇಳ್ಕೊಳ್ಳೋಕೆ ಬಹಳಷ್ಟು ವಿಚಾರ ಇತ್ತು. ವಾಗ್ದಾಳಿ ಶುರು ಮಾಡಿದ್ರು. ನನಗೆ ಯಾವುದೇ ನೋಟಿಸನ್ನು ಕೊಡದೆ ನನ್ನ ಅರೆಸ್ಟ್ ಮಾಡಿದ್ದಾರೆ, ಒಂದು ನೋಟಿಸ್ ಕೂಡ ಇಲ್ಲ ನನಗೆ, ನನ್ನನ್ನು ರಾತ್ರಿ ಎಲ್ಲ ಸುಮಾರು 4 ಜಿಲ್ಲೆಗಳಲ್ಲಿ ಓಡಾಡಿಸಿದ್ದಾರೆ ನನ್ನನ್ನು ಅಂತ, 4 ಜಿಲ್ಲೆಗಳಲ್ಲಿ ನನ್ನ ಓಡಾಡಿಸಿದ್ದಾರೆ ಅಂತೇಳಿ ಸುದ್ದಿಗೋಷ್ಠಿಯಲ್ಲಿ BJP MLC ct Ravi ಹೇಳಿಕೆ ಕೊಟ್ಟಿದ್ದಾರೆ. ಪೊಲೀಸರು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ, 11 ಗಂಟೆಗಳ ಕಾಲ ನನ್ನನ್ನು ಓಡಾಡಿಸಿ ಓಡಾಡಿಸಿ ಹಿಂಸೆ ಕೊಟ್ಟಿದ್ದಾರೆ, ಮಾನಸಿಕವಾಗಿ ನನ್ನನ್ನು ಡೌನ್ ಮಾಡುವ, ಕುಗ್ಗಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಇಂಥ ದ್ವೇಷ ರಾಜಕಾರಣವನ್ನು ಮಾಡಿದೆ, ನೀವು ಕೊಟ್ಟಿದ್ದೀರಲ್ಲ ತೊಂದರೆ, ಇದರಿಂದಾನೇ ನನಗೆ ಜಾಸ್ತಿ ಶಕ್ತಿ ಬಂದಿದೆ. ಹೈಕೋರ್ಟ್ ತೀರ್ಪಿದೆಯಲ್ಲ, ಸತ್ಯಕ್ಕೆ ಸಂದಂಥ ಜಯ ಇದು. ನನ್ನ ಮೇಲೆ ಫಿಸಿಕಲಿ ದೈಹಿಕವಾಗಿಯೂ ಹಲ್ಲೆ ಮಾಡಿದ್ರು, ನನಗೆ ತುಂಬ ಹಿಂಸೆ ಕೊಟ್ಟಿದ್ದಾರೆ ಅಂತ ct ravi ಹೇಳಿದ್ದಾರೆ.
ಬಲವನ್ನು ಉಪಯೋಗ ಆಧಾರವಿಲ್ಲದ ಮತ್ತು ಪೊಲೀಸ್ ಸ್ಟೇಷನ್ನ ಪರಿಧಿಗೆ ಬರದೇ ಇರತಕ್ಕಂಥ ಮೊಕದ್ದಮೆನಲ್ಲಿ ನನಗೆ ಯಾವುದೇ ನೋಟಿಸ್ ಕೊಡದೆ ಬಂಧಿಸಿ 4 ಜಿಲ್ಲೆ 50ಕ್ಕೂ ಹೆಚ್ಚು ಗ್ರಾಮಗಳು ಈ ರೀತಿ 11 ಗಂಟೆಗಳಿಗೂ ಹೆಚ್ಚು ಕಾಲ ಅಲೆದಾಡಿಸಿ ಮಾನಸಿಕವಾಗಿ ಕುಗ್ಗಿಸುವಂಥ ಪ್ರಯತ್ನವನ್ನ ಮತ್ತು ದೈಹಿಕವಾಗಿ ಹಲ್ಲೆ ಮಾಡುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಪೊಲೀಸ್ ಬಲವನ್ನು ಉಪಯೋಗ ನಮ್ಮ ಪಾರ್ಟಿ, ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿಪಕ್ಷದ ನಾಯಕರಾದಂಥ ಅಶೋಕ್ ಅವರು, ಚಲವಾದಿ ನಾರಾಯಣಸ್ವಾಮಿ ಅವರು, ಪಕ್ಷದ ಎಲ್ಲ ಮುಖಂಡರು, ಶಾಸಕರು, ಸಂಸತ್ ಸದಸ್ಯರು, ಸಾಮಾನ್ಯ ಕಾರ್ಯಕರ್ತರು ಈ ಸಂಕಷ್ಟದ ಸಮಯದಲ್ಲಿ ಜೊತೆಗೆ ನಿಂತು ಆತ್ಮಸ್ಥೈರ್ಯವನ್ನು ತುಂಬೋದ್ರ ಜೊತೆಗೆ ನಿಮ್ಮ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರೆಲ್ಲರಿಗೂ ನಾನು ತಮ್ಮ ಮೂಲಕ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜಡ್ಜ್ಮೆಂಟ್.